ಏನಾಯ್ತು? ಏ ಹೇಳೋ, ಜೀಜಾಬಾಯಿ ಎಲ್ಲಿ ಮರಣ ಹೊಂದಿದಳು?
ಜಿಜಾಬಾಯಿ.
ಏನು ಇದು? ಅವರೇ ಮಾಡಿರೋದು, ಪ್ರಿಂಟ್ ತಗೊಂಡಿದಾರಲ್ಲ ಅವ್ರು ಹಾಕಿರೋದು ಇದು. ಇದಿಲ್ಲ ಅಂತ ಅಲ್ಲಿದೆ ನೆಕ್ಸ್ಟ್ ಪೇಜು. ಅವ್ರು ರಾಂಗ್ ಆಗಿ ಪ್ರಿಂಟ್ ಮಾಡಿದ್ದಾರೆ, ಅದಕ್ಕೆ. ಬೇಕಂದ್ರೆ ಹೋಗಿ ಪಪ್ಪನ ಕೇಳ್ಕೊ. ಹೇಳೋ.
ಜೀಜಾಬಾಯಿ ರಾಯಗಡತ್ತ ಪಾಚಾಡು ಎಂಬ
ಹಾಂ
ಹಳ್ಳಿಯಲ್ಲಿ ಮರಣ ಹೊಂದಿದನು.
ಹ್ಞೂ. ಸ್ವಂತ ವಾಕ್ಯ, ಬಹುಮಾನ.
ನಂದೇನಕ್ಕೆ ಶೀಟು?
ಹೇಳು, ಭಾರತದ ಬಂದ ವಿದೇಶಿಗರ ಹೆಸರುಗಳನ್ನು ಬರೆಯಿರಿ.
ಪೆನ್ಸಿಲ್.
ನನ್ನ ತೋರ್ಸಮ್ಮ ಹೇಳೀಗ ಯಾವ ಕ್ವಶನ್?
ಭಾರತಕ್ಕೆ ಬಂದ ವಿದೇಶಿಗರ ಹೆಸರುಗಳನ್ನು ಬರೆಯಿರಿ.
ಫ್ರೆಂಚರು, ಡಚ್ಚರು, ಬ್ರಿಟಿಷರು, ಪೋರ್ಚುಗೀಸರು.
ಮೆಂದೆ ಆಯುನು.
ಸ್ವಂತ ವಾಕ್ಯ, ಬಹುಮಾನ.
ನಾನು ಓಡುವ ಆಟದಲ್ಲಿ ಮೊದಲ ಬಹುಮಾನ ಸಿಕ್ಕಿ ಮೊದಲ ಬಹುಮಾನ ಪಡೆದೇ ಇದ್ದೆ.
ಹ್ಞೂ. ಪಡೆದೆ. ತಗೊಳ್ಳೋ, ಇದ್ರಲ್ಲಿ ಇರ್ಬೇಕಂತ.
ನಂದು.
ಉದ್ಯೋಗ.
ಉದ್ಯೋಗ.
ಪಪ್ಪಗೆ ಹೇಳ್ಬಿಡ್ತೀನಿ, ಅವ್ನು ನೀವು ಹೊಡೆದಿರೋದ್ನ ಮತ್ ಮತ್ ಕಿತ್ತಾನೆ. ಉದ್ಯೋಗ.
ಭಾರತದಲ್ಲಿ ಉದ್ಯೋಗ ಸಮಸ್ಯೆ ಕಡಿಮೆ ಆಗಿದೆ.
ಅಮ್ಮ. ಪೆನ್ಸಿಲ್.
ಇಲ್ಲ ಕಣೋ. Next question.
ಗುಲಾಮ.
ಗುಲಾಮಗಿರಿ. ನನ್ನ ಗೆಳೆಯನ ಹೆಸರು ಗುಲಾಮಗಿರಿಯನ್ನು.
ನಿನ್ ಬಾಕ್ಸಲ್ಲಿ ಇಲ್ವೇನೋ? ಎಲ್ಲ ನಿನ್ ಬಾಕ್ಸು?
ಇಲ್ಲಮ್ಮ.
ನಿನ್ ಬಾಕ್ಸಲ್ಲಿ ಎತ್ಕೊಂಬೋಗ್ ಬ್ಯಾಗಲ್ಲಿಂದ.
ನೆಕ್ಸ್ಟ್.
ವೈಭವ.
ನನ್ನ
ಹೋಗಿ ಕೊಡ.
ಇಲ್ಲ
39 ಸುಮ್ಮನೆ ಕೊಡು ಅಂದೆ ನಾನು.
ನನ್ನ ಇಲ್ಲಮ್ಮ.
ಕೊಡ, ಪರವಾಗಿಲ್ಲ.
ನನ್ನ ಹತ್ರ ಇಲ್ಲ.
ಹೊಸ ಪೆನ್ಸಿಲ್ ಕೊಡ್ತೀನಿ, ನೀವ ಕೊಡು ಅವನಿಗೆ.
ನಿನ್ ಜಾಮೆಟ್ರಿ ಇಲ್ವಾ? ನಿನ್ ಜಾಮೆಟ್ರಿ ಇಲ್ಲ ಕಾ? ಜಾಮೆಟ್ರಿ ಐತೆ, ಪೆನ್ಸಿಲ್ ಐತೆ, ಎರೆಸರ್ ಐತೆ, ಶಾರ್ಪ್ನರ್ ಐತೆ.
ಅವ್ನು ಜಾಮೆಟ್ರಿ ಬಾಕ್ಸಲ್ಲಿ ನಿನ್ನ ಪೆನ್ಸಿಲ್ ಎತ್ಕೊ, ನಿನ್ನ ಪೆನ್ಸಿಲ್ ಅವ್ನು ಎತ್ಕೊಳ್ಳಿ, ಕೊಡು.
ಹಾಂ, ನನ್ನ ಜಾಮೆಟ್ರಿ ಬಾಕ್ಸ್ ನೀನು ಇಟ್ಕೊಂಡು, ನಿನ್ನ ಜಾಮೆಟ್ರಿ ಬಾಕ್ಸ್ ನಾನು ಕೊಡು. ಅದೇ.
ಇವಾಗ ಫಸ್ಟ್ ಕೂತ್ಕೋ, ಅವನು ಕೊಟ್ಬಿಡು. ವೈಭವ ಕೇಳಿದೆ ನಾನು.
ನನ್ನ ಗೆಳೆಯನ ನನ್ನ ಗೆಳೆಯನ ಹೆಸರು ವೈಭವ. ಆಶೀರ್ವಾದ.
ಎದಳು, ಕೊಡ್ತಾ ಇದ್ದೇನೆ, ಎದಳು.
ತಾಯಿ.
ಏಯ್ ಕತ್ತೆ.
ತಂದೆ. ಏನಮ್ಮ ಇದು?
ಆಶೀರ್ವಾದ.
ಇದು ಗುಲಾಮ ಗಿಡಿ ಆಗಮಲೆ.
ಅಲ್ಲ, ಆಶೀರ್ವಾದ ನಂಗೆ.
ಅದಲ್ಲ, ಗುಲಾಮ ಗಿಡಿ ಆಗಮಲೆ.
ವೈಭವ. ಅದೆಷ್ಟ್ ಸತಿ ಹೇಳ್ತೀಯ?
ನನ್ನ ತಾಯಿನ ನನ್ನ ಗೆಳೆಯನ ಹೆಸರು ವೈಭವ.
ಆಶೀರ್ವಾದ.
ಆಶೀರ್ವಾದ. ತಂದೆ ತಾಯಿನ ಆಶೀರ್ವಾದ ಮಕ್ಕಳಿಗೆ.
ಹಂಗೆ ನೋಡು, ಕ್ಲಾಸಾಗಿ ನೋಡು.
ಮಕ್ಕಳಿಗೆ ಹೋಲ.
ಒಳಿತು.
ಹೊಡಿತೆ.
ಮಳೆ ಓದ್ಕೊ.
ಕೇಳು ಪದ್ಯ.
ಹೇಳು ಪದ್ಯ.
ಬಿಸಿಲ ಜಡೆಗೆ ಕಡಲ ನೀರು ಆವಿಯಾಯಿತು. ಆವಿಯಾಗಿ ನೆಲದ ಮೇಲೆ ಬೀಸಿ ನೆಲದ ಕಡೆಗೆ ಬೀಸಿ ಬಂದಿತ್ತು.
ನೆಲದ ಕಡೆಗೆ.
ನೆಲದ ಮೇಲೆ ಗುಡ್ಡ ಬಟ್ಟ ಅಟ್ಟವಾಯಿತು. ತಳದನಿಂದ ಮೋಡ ಮೇಲೆ ಕೇಳಿತು.
ಆ ಹೊಡ್ದಾಕ್ಬಿಡ್ತೀನಿ, ನೀಟಾಗಿ ಹೇಳು.
ಮೇಲೆ ಕೇಳಿತು.
ನೆಲದ ಮೇಲೆ.
ನೆಲದ ಮೇಲೆ ಗುಡ್ಡ ಬಟ್ಟ ಅಡ್ಡವಾಯಿತು. ತೊಡೆದಿನಿಂದ ಮೋಡವೆಲ್ಲ ಮೇಲೆ ಕೇಳಿತು.
ಗಳಿಗೆ.
ಗಳಿಗೆ ಒಳಗೆ ಬಾನು ತುಂಬ ಮೋಡ ಕವಿಯಿತು. ಮಿಂಚು ಮಿಂಚು ಜಗಗು ಬೆಳಗ್ಗೆ ಗುಡುಗು ಗುಡುಗಿತು.
ಅಷ್ಟೇ.
ಫಳಫಳ ಶ್ರೀರಾಮ.
ಪಳ ಪಳ ಸೀತಾರಾಮ. ಮೀನಿಂಗ್ಸ್ ಓದಿದ್ಯಾ? ಓದು. ಮೀನಿಂಗ್ಸ್ ಓದಾ. ಇವ್ರನ್ನ ಕಟ್ಕೊಂಡು ನನ್ನ ಪರಿಸ್ಥಿತಿ ಹಿಂಗಾಗೋಗಿದೆ. ಇನ್ನೊಂದು ಸತಿ ಸ್ಕೂಲ್ ಓದಂಗೆ ಆಗೋಗಿದೆ. ಒಂದು ಸತಿ ಸ್ಕೂಲಲ್ಲಿ ಓದಿ ಡಿಸ್ಟಿಂಕ್ಷನ್ ತೊಗೊಂಡಿದ್ದೀನಿ. ಇವಾಗ ನಿಮ್ಮಿಬ್ರು ಓದ್ಸಕ್ಕೆ ಇನ್ನೊಂದು ಸತಿ ಫಸ್ಟ್ ಸ್ಟ್ಯಾಂಡರ್ಡು, ಇನ್ನೊಂದು ಸತಿ ಫೋರ್ತ್ ಸ್ಟ್ಯಾಂಡರ್ಡ್ ಓದಬೇಕು ನಾನು, ಅಲ್ವೇನಾ?
ಹೌದು.
ಇನ್ನೊಂದು ಸತಿ ಸ್ಕೂಲ್ ಓದ್ಬೇಕು ನಾನು. ನಿಮ್ಮಿಬ್ರು ಬದಲು ನಾನೇ ಹೋಗಿ Exam ಬರ್ದ್ಬಿಡ್ಬೋದು ಅಲ್ವಾ? ಹಾಂ, ನಂತರ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿ ಫಸ್ಟು. ಅರ್ಥ ಆಯ್ತಾ? ನಾಯಿ ಮರಿಗಳ ಥರ ಹಿಂಗೆ ಅಲ್ಲಿ ನೋಡಪ್ಪ, ಪಾಸ್ ಮಾಡಬಾರ್ದಂತ ಅವನ್ನ ತೋರಿಸ್ಬೇಕಂತೆ. ಬರಪ್ಪ, ನಿನ್ನ ಮುಖ ತೋರಿಸು ಮಹಾರಾಯ. ಅವನ ಮುಖ ಅಂತ ಇರೋ, ಹಿಂದಕ್ಕೆ ಹೋಗೋ ನೀನು.
ನಾನು ಓದೋದು.
ಓದೋಗಿ ತೋರಿಸ್ಬೇಕಂತೆ. ಪಾಪ ಅಣ್ಣ ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾನೆ ಅಂತ ಎಲ್ಲರಿಗೂ ತೋರಿಸ್ಬೇಕು ಅಂತ ಈ ಲೆವೆಲ್ಗೆ ಪಾಸ್ ಮಾಡ್ತೀನಿ ನಿನ್ನೆ. Full focus. ನೀನು ನಿಜ ನೀನಾ?
ಕಡಲು.
ಹ್ಞೂ, ಬಿಡ. ಇನ್ನೊಂದ್ಸತಿ ಫೋನ್ ಏನಾದರೂ ಹಂಗೆ ಹಿಡ್ಕೊ ಹೋಯ್ತೆ ನಿನ್ನೆ.
ಕಡಲು.
ಹ್ಞೂ.